ಈಗ ತನಿಖೆ ಏನಾಗ್ತಾ ಇದೆ ದೂರದಾರರು ಯಾರಿದ್ದಾರೆ ಅವರೇ ಸುಳ್ಳು ಹೇಳಿದ್ದಾರೆ ಯಾಕೆ ಸುಳ್ಳು ಹೇಳಿದ್ದಾರೆ ಅವರಿಂದ ಯಾರಿದ್ದಾರೆ ಅನ್ನೋ ಹಂಗಲಲ್ಲಿ ತನಿಖೆ ಹೋಗ್ತಿದೆ ಆಗ ಸರ್ಕಾರ ಎಸ್ ಐ ಟಿ ರಚನೆಯಲ್ಲಿ ಬೇರೆ ಉದ್ದೇಶ ಇತ್ತು ಒತ್ತಾಡ್ಕೊಳ್ಳೋದಾಗಿ ಎಸ್ ಐ ಟಿ ರಚನೆ ಮಾಡಿತ್ತು ಕ್ಷಮೆ ಕೇಳಬೇಕು ಅನ್ನುವಂಥದ್ದು ಬಿಜೆಪಿ ಆಗಿ ನಾನು ಹೇಳಿದೆ ಸ್ವಲ್ಪ ಲೇಟ್ ಆಗಬೇಕು ನಾವು ನಮ್ಮ ನಮ್ಮ ಉದ್ದೇಶ ಇರೋದು ಸರ್ಕಾರದ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಸತ್ಯವನ್ನು ಹೊರಗಡೆ ತರಬೇಕು ಅಷ್ಟೇ ತಾನೇ ನಮ್ಮ ಉದ್ದೇಶ ಇರೋದು ಆ ಕೆಲಸ ನಾವು ಮಾಡ್ತಾಯಿದ್ದೀವಿ ಎಸ್ ಐ ಟಿ ಮಾಡಿರೋದೇ ಅದಕ್ಕೋಸ್ಕರ ಅದನ್ನು ವ್ಯಾಖ್ಯಾನ ಮಾಡಿ ಇಲ್ಲ ಇಲ್ಲ ಎಸ್ ಐ ಟಿ ಮಾಡಿರೋದು ಏನಕ್ಕೋ ಬೇರೆದಕ್ಕೆ ಅಂತಂದರೆ ಅದು ಸರಿ ಇಲ್ಲ ನಾವು ಸತ್ಯವನ್ನು ಹೊರಗಡೆ ತರಬೇಕು ಇಡೀ ರಾಜ್ಯಕ್ಕೆ ಜನ ಸಮುದಾಯಕ್ಕೆ ಅದನ್ನು ತಿಳಿಸ್ಬೇಕು ನಮ್ಮ ಕೆಲಸ ಅಷ್ಟೇ ಅದು ನೀವು ಪರ ವಿರೋಧ ಅವ್ರ ಪರವಾಗಿದ್ದೀರಿ ಧರ್ಮಸ್ಥಳದ ಪರವಾಗಿದ್ದೀರಿ ವಿರೋಧವಾಗಿದ್ದೀರಿ ಅದು ನಮ್ಮ ಕೆಲಸ ಅಲ್ಲ ಸರ್ಕಾರದ ಕೆಲಸ ಅಲ್ಲ ಸರ್ಕಾರದ ಕೆಲಸ ಸತ್ಯವನ್ನು ಹೊರಗಡೆ ತಂದು ಬಿಟ್ಬಿಡ್ತೀವಿ ಅದ್ರ ತೀರ್ಮಾನ ನಿಮಗೆ ಸೇರಿದ್ದು ಅರೆ ನಾವು ಯಾವ ಇವ್ರು ಹೋಗೋವಾಗಲೇ ಹೋಗ್ಬೇಕಾ ನಾವು ನಮ್ಗೆ ಯಾವಾಗ ಇಷ್ಟ ಬಂದಾಗ ಹೋಗ್ತೀವಪ್ಪ ನಾವು ಮಂಜುನಾಥನ ಹತ್ರ ಹೋಗಕ್ಕೆ ಯಾರ್ದಾದ್ರೂ ಪರ್ಮಿಷನ್ ನಾವು ನಾನು ನಾನು ಅನೇಕ ಸರಿ ಹೋಗಿದ್ದೇನೆ ನಾನು ನಾವು ನಾವೆಲ್ಲ ಈಗ ನನ್ನ ನನ್ನ ಹೆಸರು ಪರಮೇಶ್ವರ್ ಅಂತ ಇಟ್ಟಿದ್ದಾರೆ ಮಂಜುನಾಥ ಅಂದ್ರೆ ಯಾರು ಸಿ ಇದೆಲ್ಲ ಟೆಕ್ನಾಲಜಿ ಈಗ ಒಂದು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕೆ ಇಂಥ ಮೆಥೆ ಉಪಯೋಗಿಸ್ತಾರೆ ಅದನ್ನು ಶಾರ್ಟ್ ಕಟ್ ಮಾಡಿ ಬೇಗ ಹೇಳ್ಬಿಡಿ ಅಂತಂದರೆ ಆಗೋದಿಲ್ಲ ಅದನ್ನು ಮಾಡಿ ಅವರು ಆದಷ್ಟು ಬೇಗ ನಮಗೆ ವರದಿಯನ್ನು ಕೊಡಲೇಬೇಕು ಒಳ ಅದೇ ಅಧಿಕೃತ ಆದೇಶ ಆಗಿದೆ ಸರ್ ಇವತ್ತಿಂದ ಜಾರಿ ಮಾಡ್ತಾರೆ ಆರು ಆರು ಐದು ಏನು ತೀರ್ಮಾನ ಮಾಡಿದೆ ಸರ್ಕಾರ ಅದ್ರ ಪ್ರಕಾರ ಈಗ ರೆಕ್ರೂಟ್ಮೆಂಟ್ಸ್ ಎಲ್ಲ ಮಾಡಬೇಕಲ್ಲ ಅಲೆಮಾರಿಗಳಿಗೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ ಅದಕ್ಕಿಂತ ಆದೇಶ ಮುಂಚೆ ಏನಾದರೂ ಬದಲಾವಣೆ ಆಗ್ಬಹುದು ನಿರೀಕ್ಷೆಗಳಿದೆ ಈಗ ನಾಳೆ ನ್ಯಾಯಾಲಯಕ್ಕೆ ಹೋದ್ರೆ ಸ್ಟ್ಯಾಂಡ್ ಆಗಲ್ ಗೊತ್ತಿಲ್ಲ ಗೊತ್ತಿಲ್ಲ ನ್ಯಾಯಾಲಯ ನ್ಯಾಯಾಧೀಶರು ತೀರ್ಮಾನ ಮಾಡಬೇಕಲ್ಲ ಎಸ್ಐಟಿ ರಚನೆ ಮಾಡಿದಾಗ ಉದ್ದೇಶ ಏನಿತ್ತು ಏನೆಲ್ಲ ಆರೋಪಗಳು ಧರ್ಮಸ್ಥಳ ಆಗಿದೆ ಅವರ ಅವ್ರನ್ನ ಎಸ್ ಐ ಟಿ ತನಿಖೆಗೊಳಪಡಿಸಿದೆ ಅಂತ ಇನ್ನು ಹಲವರಿಗೆ ನೋಟಿಸ್ ಕೂಡ ಇಶ್ಯೂ ಆಗಿದೆ ಮತ್ತೆ ಸ್ಪೆಕ್ಯುಲೇಷನ್ಸ್ ಗಳು ಸರ್ ಇದಕ್ಕೆ ಏನ್ ಹೇಳಿದ್ ಅಲ್ಲ ತನಿಖೆ ಬಹಳ ಗಂಭೀರವಾಗಿ ತನಿಖೆ ನಡೀತಾ ಇದೆ ಯಾಕೆಂದ್ರೆ ಒಂದು ಕೋಟ್ಯಾಂತರ ಭಕ್ತಾದಿಗಳು ಧರ್ಮಸ್ಥಳದ ಬಗ್ಗೆ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ ಸತ್ಯ ಏನಾದರೂ ಹೊರಗಡೆ ಬರಬೇಕು ಅಂತ ಕಾಯ್ತಾ ಇದ್ದಾರೆ ಅದಕ್ಕೆ ಸ್ವಾಭಾವಿಕವಾಗಿ ಎಸ್ ಐ ಟಿಗೆ ಅವರ ಮೇಲೆ ಜವಾಬ್ದಾರಿ ಹೆಚ್ಚಿದೆ ಅದರಲ್ಲೂ ಕೂಡ ಈಗ ಚಿನ್ನಯ್ಯ ಅಂತಕ್ಕಂಥವ್ರನ್ನ ಅರೆಸ್ಟ್ ಮಾಡಿದ ಮೇಲೆ ಅವರ ಹೇಳಿಕೆಗಳು ಅದರ ಅದರಿಂದ ಆಗ್ತಕ್ಕಂಥ ಫಾಲೋಟ್ ಎಫೆಕ್ಟು ಇದೆಲ್ಲವನ್ನು ಕೂಡ ಭಾಳ ಗಂಭೀರವಾಗಿ ಎಸ್ ಐ ಟಿನೂ ಗಮನಿಸಿದೆ ನಾವು ಸರ್ಕಾರ ಕೂಡ ಇದಾದಷ್ಟು ಬೇಗ ಇದನ್ನು ಮುಗಿತ ಮುಗಿದ್ರೆ ಒಳ್ಳೆಯದು ಅಂತ ಹೇಳಿ ನಾವು ಕೂಡ ಅಂದ್ಕೊಂಡಿದ್ದೇವೆ ಹಾಗಾಗಿ ಅವರು ಬೇಗ ಮುಗಿಸ್ಬೇಕು ಅಂತಕ್ಕಂಥದ್ದು ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ ನಾವು ಪ್ರತಿನಿತ್ಯ ಏನು ಮಾಡ್ತಿದ್ದಾರೆ ಅವರು ಯಾಕೆ ಮಾಡ್ತಿದ್ದಾರೆ ಅವರು ಅಂತ ಹೇಳಿ ನಾವು ಸರ್ಕಾರ ಇದು ಮಾಡೋದಿಲ್ಲ ಅವರು ಅವ್ರಿಗೇನು ಮಾಹಿತಿ ಸಿಕ್ಕುತ್ತೆ ಅವರಿಗೆ ಅವರ ಪರಿಮಿತಿಯಲ್ಲಿ ಏನೆಲ್ಲ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಏನು ಕೊಟ್ಟಿದ್ದೀವಿ ಆ ಪರಿಮಿತಿಯಲ್ಲಿ ಅವ್ರಿಗೆ ಏನೆಲ್ಲ ತನಿಖೆ ಮಾಡಬೇಕು ಅದನ್ನು ಅವರು ಮಾಡ್ತಿದ್ದಾರೆ ಅದರಿಂದ ಯಾರ ಯಾರನ್ನು ಕರ್ಕೊಂಡು ಬಂದು ತನಿಖೆ ಮಾಡ್ತಾರೆ ಯಾರ ಮನೆಗೆ ರೈಡ್ ಮಾಡ್ತಾರೆ ಇದೆಲ್ಲ ನಮಗೆ ಅವರು ನಮ್ಮನ್ನು ಹೇಳಿ ಕೇಳಿ ಏನೂ ಮಾಡೋದಿಲ್ಲ ಶೋಭಾ ಕರಂದ್ಲಾಜೆ ಅವರು ಆಧಾರದ ಮೇಲೆ ಹೋಗ್ತಾರೆ ಇನ್ಫಾರ್ಮೇಶನ್ ಆಧಾರದ ಮೇಲೆ ಹೋಗ್ತಾರೆ ಶೋಭಾ ಕರಂದ್ಲಾಜೆ ಪ್ರಹ್ಲಾದ್ ಜೋಶಿ ಅವರು ಸರ್ ಗವರ್ಮೆಂಟ್ ಇಸ್ ಬಿಗ್ಗೆಸ್ಟ್ ಕಾನ್ಸ್ಪಿರೇಟರ್ ಇನ್ ದಿಸ್ ಕೇಸ್ ಅವ್ರ ಅಪಾಲಜಿ ಕೇಳಲೇಬೇಕು ಈ ಕೇಸಲ್ಲಿ ಮತ್ತೆ ಎಲ್ ಎ ಎನ್ಕ್ವೈರಿಗೆ ಅಲೋ ಮಾಡಬೇಕು ಅಂತ ಹೇಳಿ ನಾನು ಸ್ಪಷ್ಟವಾಗಿ ಕ್ಲಾರಿಫೈ ಮಾಡಿದ್ದೀನಿ ಎ ಕೊಡುವ ಅಗತ್ಯ ಇಲ್ಲ ಅಂತ ಹೇಳಿ ನಮ್ಮ ಎಸ್ ಐ ಟಿನವರು ನವರು ಸಮರ್ಪಕವಾಗಿ ತನಿಖೆ ಮಾಡ್ತಿದ್ದಾರೆ ಅದರಲ್ಲೇನಾದರೂ ಲೋಪ ಇದೆ ಅಂತ ಹೇಳಿ ಕಂಡು ಬಂದರೆ ಅದು ಬೇರೆ ವಿಚಾರ ಈಗ ಅವರು ತನಿಖೆ ಮಾಡಿ ವರದಿ ಕೊಡೋವರೆಗೂ ಕೂಡ ಹೆಂಗೆ ನಾವು ಹೇಳೋದು ಅದು ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ಏನಾದರೂ ಒಂದು ಬೇಕಲ್ಲ ಒಂದು ಮಾನದಂಡ ಇಟ್ಕೊಂಡು ನಾವು ಮಾತಾಡಬೇಕಾಗುತ್ತೆ ಅದರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಎನ್ ಐ ಕೂಡ ಅಗತ್ಯ ಇಲ್ಲ ನಮ್ಮ ಎಸ್ ಐ ಟಿ ಅವರು ತನಿಖೆಯನ್ನು ಮಾಡ್ತಿದ್ದಾರೆ ಅವರು ವರದಿ ಬರಲಿ ಬಂದ ನಂತರ ಅದಕ್ಕೆ ಪರ ವಿರೋಧ ಸ್ವಾಭಾವಿಕವಾಗಿ ಚರ್ಚೆ ಆಗುತ್ತೆ ಆನಂತರ ಸರ್ಕಾರದ ಹಂತದಲ್ಲಿ ನಾವೇನು ತೀರ್ಮಾನ ಮಾಡಬೇಕು ಮಾಡ್ತೀವಿ ಬಟ್ ನಿಮ್ಮನ್ನೇ ಕಾನ್ಸ್ ಅಂತಿರೇಷನ್ ಅಕ್ಯೂಸೇಷನ್ ಮಾಡೋದು ಭಾಳ ಸುಲಭ ಆ ಅಕ್ಯೂಸೇಷನ್ ಸಮರ್ಥನೆ ಮಾಡ್ಕೋಬೇಕಲ್ಲ ಯಾವ ಆಧಾರದ ಮೇಲೆ ಸರ್ಕಾರವನ್ನು ತಪ್ಪಿತಸ್ಥರು ಅಂತ ಹೇಳೋಕ್ಕಾಗುತ್ತೆ ನಾವು ಎಲ್ಲ ರೀತಿಯ ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿರೋದೇ ಕಾನ್ಸ್ಪಿರೇಸಿ ಅಂದರೆ ಇನ್ನು ಅದಕ್ಕಿಂತ ನಾವು ಇನ್ನೇನು ವಿಪರ್ಯಾಸ ಅಂತ ಹೇಳ್ಬೇಕಷ್ಟೇ ಸಮಾವೇಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್ ಧರ್ಮಸ್ಥಳದಲ್ಲಿ ಅವರಿಗೆ ಡೆವಲಪ್ಮೆಂಟ್ ನೀವ್ ಹೇಗೆ ನೋಡ್ತೀರಾ ಒಂದ್ ಕಡೆ ಆರ್ ಎಸ್ ಎಸ್ ನ ಅವರು ಪಾಂಟ್ ಮಾಡೋದಕ್ಕೋಸ್ಕರ ಹಾಕ್ತಾರೆ ಅಸೆಂಬ್ಲಿಲಿ ಬಿ ಕೆ ಹರಿಪ್ರಸಾದ್ ಅವರು ಅವರು ಅಧ್ಯಕ್ಷರಾಗಿ ಹಾಡಿದ್ರೆ ಅದನ್ನ ಕಾಲೇಜ್ ಕೇಳಬೇಕು ಡಿ ಸಿ ಎಂ ಆಗಿ ಹಾಡಿದ್ರು ನೋ ಪ್ರಾಬ್ಲಮ್ ಅಂತಾರೆ ನೀವು ಕೂಡ ಅಧ್ಯಕ್ಷರಾಗಿದ್ದವರು ಎಂಟು ವರ್ಷ ಹೋಮ್ ಮಿನಿಸ್ಟರ್ ಆಗಿದ್ದೀರಾ ಸರ್ಕಾರದಲ್ಲಿದ್ದೀರಾ ನೀವೇನು ಹೇಳಕ್ ಬಯಸ್ತೀರಾ ನಾನೇನು ಹೇಳಕ್ ಬಯಸೋದು ಯಾಕೆ ಅಂದ್ರೆ ಇದು ಪಕ್ಷದ ವಿಚಾರ ಅದು ಹೈಕಮಾಂಡ್ ನವರು ಇದ್ದಾರೆ ಅದಕ್ಕೆ ನಾವು ವ್ಯಾಖ್ಯಾನ ಮಾಡೋದು ಅಷ್ಟು ಸರಿ ಕಾಣಲ್ಲ ಹೇಳಿಕೆ ಕೊಡ್ತಾರೆ ಅದನ್ನೆಲ್ಲ ನಾವು ವಿಶ್ಲೇಷಣೆ ಮಾಡ್ಕೊಂಡು ಹೋಗೋದಿಲ್ಲ ಪಕ್ಷ ಹೈಕಮಾಂಡ್ ಅಂತ ಯಾಕಿದೆ ಅವ್ರು ಇಂಥದ್ದನ್ನೆಲ್ಲ ಗಮನಿಸ್ತಾರೆ ಅವ್ರು ಏನು ಸೂಚನೆ ಕೊಡಬೇಕು ಯಾರ್ಯಾರಿಗೆ ಏನು ಸೂಚನೆ ಕೊಡಬೇಕು ಕೊಡ್ತಾರೆ ಶಿವಕುಮಾರ್ ಹೇಳಿದ್ದು ತಪ್ಪು ಅಂತ ಅವ್ರಿಗೆ ಅನ್ಸಿದ್ರೆ ಹೇಳ್ತಾರೆ ಅಲ್ಲಪ್ಪ ಪರವಾಗಿಲ್ಲ ಅಲ್ಲಿ ಕಾಂಟೆಕ್ಸ್ಟ್ ಬೇಕಲ್ಲ ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ ಅಂತೇಳಿ ಅವ್ರು ಎಕ್ಸಾಮಿನ್ ಮಾಡಿ ಇದು ಆ ಕಾಂಟೆಕ್ಸ್ಟ್ನಲ್ಲಿ ಹೇಳಿರೋದು ಬೇರೆ ತಪ್ಪಿಲ್ಲ ಅಂತ ಅಂದರೆ ಅದನ್ನು ಅವರಿಗೆ ಹೇಳ್ತಾರೆ ಅವರು ಡಿ ಕೆ ಶಿವಕುಮಾರ್ ಅವರು ನಮಗೆ ಹತ್ರ ಆಗ್ತಿದ್ದಾರೆ ಸಾಫ್ಟ್ ಹಿಂದೂ ವಿಶ್ಲೇಷಣೆಗಳಿಗೆ ನಾನು ಕಾಮೆಂಟ್ ಮಾಡಕ್ಕೆ ಹೋಗೋದಿಲ್ಲ ಆರ್ ಎಸ್ ಎಸ್ಗಿಳೀತ ಸರಿ ಅಂತೀರ ಸರ್ ನಾನು ಹೇಳಿದ್ನಲ್ಲ ನಾನು ಯಾವುದನ್ನು ಕೂಡ ಸರಿ ಸರಿ ಇಲ್ಲ ಅಂತೇಳಿ ನಾನು ವ್ಯಾಖ್ಯಾನ ಮಾಡೋಕೆ ಹೋಗೋದಿಲ್ಲ